ನಮಸ್ಕಾರ, welcome to YOYO T V Kannada. ಸದ್ಯ ರಾಜ್ಯದಲ್ಲಿ ಕಾಂಗ್ರೆಸ್ ಬಹುಮತ ಗಳಿಸಿದೆ ಅಂದ್ರೆ ಅದಕ್ಕೆ ಸಾಕಷ್ಟು ಕಾರಣಗಳಿರ್ಬೋದು. ಆದ್ರೆ ಮೊದಲನೆಯ ಕಾರಣ cm siddaramaiah ಅನ್ನೋದನ್ನ ಯಾವ ಒಬ್ಬ ಮತದಾರರನ್ನ ಕೇಳಿದ್ರು ಕೂಡ ಹೇಳ್ತಾರೆ. ಅಷ್ಟೊಂದು ಮಾಸ್ ಲೀಡರ್ ಫೇಸ್ siddaramaiah ಅವರದು. ಅದಕ್ಕೆ ಹೆಚ್ಚಾಗಿ ಅವರು ಈ ಹಿಂದೆ ನೀಡಿದ ಬಡವರ, ಶ್ರಮಿಕರ ಪರ, ಜನಪರ ಆಡಳಿತ. ಹೀಗಾಗಿಯೇ ಅವರನ್ನ ಬಡವರ ಪಾಲಿನ ದೊರೆ, ಅನ್ನರಾಮಯ್ಯ, ಭಾಗ್ಯಗಳ ಸರದಾರ, ಭ್ರಷ್ಟಾಚಾರ ಇಲ್ಲದ ಸಿಎಂ ಎಂಬ ಹೆಸರು siddaramaiah ಅವರಿಗೆ ಇದೆ. ಈ ಕಾರಣಕ್ಕಾಗಿಯೇ ಈ ಬಾರಿ ಕಾಂಗ್ರೆಸ್ ಗೆಲುವು ಸಾಧಿಸಲು ಕಾರಣ ಎಂದು ಹೇಳಬಹುದು. ಇದರ ಆಚೆ ನೋಡುವುದಾದ್ರೆ siddaramaiah ಒಬ್ಬ ಮಾಸ್ಟರ್ ಬ್ಲಾಸ್ಟರ್ ರಾಜಕಾರಣಿ. ಅವರು ಮಾತನಾಡಲು ಪ್ರಾರಂಭಿಸಿದ್ರೆ ಯಾವ ವಿರೋಧ ಪಕ್ಷಗಳು ನಿಲ್ಲುವುದಿಲ್ಲ. ಅಷ್ಟೊಂದು ತೀಕ್ಷ್ಣ ಮತ್ತು ಬುದ್ಧಿತನದ ಮಾತುಗಳು ಇರುತ್ತವೆ ಅವರ ಮಾತಿನಲ್ಲಿ. ಇದರ ಜೊತೆ ಅವರ ರಾಜಕೀಯ ದಾಳಗಳು ವಿರೋಧ ಪಕ್ಷಗಳು ಅಷ್ಟೇ ಅಲ್ಲ, ಒಮ್ಮೊಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಇಕ್ಕಟ್ಟಿಗೆ ಸಿಲುಕಿಸುವ ಚಾಕಚಕ್ಯತೆ ಇರುವ ರಾಜಕಾರಣಿ. ಹೀಗಾಗಿಯೇ ಅವರನ್ನು ಯಾರು ಮಾತಿನಲ್ಲಿ ಮತ್ತು ರಾಜಕೀಯ ನಡೆಯಲ್ಲಿ ಸೋಲಿಸುವುದು ತುಂಬಾ ಕಷ್ಟ. ಅರೆ, ಇದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ. cm siddaramaiah ಅಂದ್ರೆ ಅವರು ರಾಜಕಾರಣ ಎಂಬ ಕ್ರಿಕೆಟ್ನಲ್ಲಿ ಮಾಸ್ಟರ್ ಬ್ಲಾಸ್ಟರ್ ಇದ್ದ ಹಾಗೆ ಅಂತ. ಈಗ ಅಂತಹ ಮತ್ಯಾವ ದಾಳವನ್ನು ಉರುಳಿಸಿದ್ದಾರೆ ಅಂತೀರಾ? ಈ ವರದಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಇಂದು ದೆಹಲಿಯ ಜಂತರ್ ಮಂತರ್ನಲ್ಲಿ ರಾಜ್ಯದ ಕಾಂಗ್ರೆಸ್ ನಾಯಕರೇ ತುಂಬಿರುತ್ತಾರೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನುದಾನ ನೀಡುವಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಆರೋಪಿಸಿ ರಾಜ್ಯದ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಜನಪ್ರತಿನಿಧಿಗಳು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಆರಂಭಿಸಿರುವ ವಿಚಾರ ಎಲ್ಲರಿಗೂ ಗೊತ್ತು. ಇದನ್ನ ಕಾಂಗ್ರೆಸ್ ಮತ್ತು bjpಯ ನಾಯಕರು ಪೊಲಿಟಿಕಲ್ ಗಿಮಿಕ್ ಅಂತ ಹೇಳಿ ಕರ್ನಾಟಕದಲ್ಲಿ ಓಡಾಡುತ್ತಿದ್ದವರಿಗೆ ಇಂದು ಮಾಸ್ಟರ್ ಸ್ಟ್ರೋಕ್ ಅನ್ನ ನೀಡಿದ್ದಾರೆ ಸಿಎಂ ಸಿದ್ದು. ಹೌದು, ಕಾಂಗ್ರೆಸ್ನ ಈ ನಮ್ಮ ತೆರಿಗೆ ನಮ್ಮ ಹಕ್ಕು ಪ್ರತಿಭಟನೆಗೆ bjp ಹಾಗೂ ಜೆಡಿಎಸ್ ನಾಯಕರನ್ನು ಆಹ್ವಾನಿಸಿ ಭಾರಿ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. ಇತ್ತ ಪ್ರತಿ ಬಾರಿ ಬಜೆಟ್ನಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯವಾಗುತ್ತಿದ್ದರೆ ಅದಕ್ಕಾಗಿ ಎಲ್ಲರೂ ಕೂಡಿಕೊಂಡು ಹೋರಾಟ ಮಾಡೋಣ ಅಂತ ಬನ್ನಿ ಇಪ್ಪತ್ತಾರು ಸಂಸದರಿಗೆ ಪತ್ರ ಬರೆದು ಧರ್ಮ ಸಂಕಟದಲ್ಲಿ ಸಿಲುಕಿಸಿದ್ದಾರೆ ಸಿದ್ದು. ರಾಜ್ಯದಲ್ಲಿ ಸರಿಯಾಗಿ ಮಳೆಯಾಗದೆ ಸುಮಾರು ಇನ್ನೂರ ಇಪ್ಪತ್ತೆರಡು ತಾಲೂಕುಗಳು ಬರಪೀಡಿತವಾಗಿವೆ. ಆದರೆ ಕೇಂದ್ರ ಸರ್ಕಾರ ಬರ ಪರಿಹಾರ ಇಂದಿಗೂ ನೀಡಿಲ್ಲ. ಕುಡಿಯುವ ನೀರಿನ ಯೋಜನೆಗಳಿಗೆ ಹಣ ಕೇಳಿದ್ದರೂ ಕೂಡ ಕೊಟ್ಟಿಲ್ಲ. ದೇಶದಲ್ಲೇ ಅತಿ ಹೆಚ್ಚು ತೆರಿಗೆ ಬರುವ ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕ ಎರಡನೆಯ ಸ್ಥಾನದಲ್ಲಿದೆ. ಕೇಂದ್ರಕ್ಕೆ ರಾಜ್ಯದಿಂದ ಅತಿ ಹೆಚ್ಚು ತೆರಿಗೆ ಹಣ ಹೋಗುತ್ತಿದ್ದರೂ ಕೂಡ ರಾಜ್ಯದ ಪಾಲನ್ನು ಸರಿಯಾಗಿ ಕೊಡುತ್ತಿಲ್ಲ ಎಂದು ಕಾಂಗ್ರೆಸ್ ಆರೋಪ ಮಾಡುತ್ತಿದೆ. ಇತ್ತೀಚೆಗೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯ ಮಾಡಲಾಗಿದೆ ಎಂದು ಆರೋಪಿಸಲಾಗಿದೆ. ಹೀಗಾಗಿ ಕೇಂದ್ರ ಸರ್ಕಾರದ ಗಮನ ಸೆಳೆಯುವ ಸಲುವಾಗಿ ದೆಹಲಿಯಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದೆ. ಈ ಪ್ರತಿಭಟನೆಯಲ್ಲಿ ರಾಜ್ಯದ ಎಲ್ಲ ಕಾಂಗ್ರೆಸ್ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಸಂಸದರು, ರಾಜ್ಯಸಭಾ ಸದಸ್ಯರು ಸೇರಿದಂತೆ ಪ್ರಮುಖ ಕಾಂಗ್ರೆಸ್ ಮುಖಂಡರೆಲ್ಲ ಪಾಲ್ಗೊಳ್ಳಲಿದ್ದಾರೆ. ಅದಕ್ಕೆ ಎಲ್ಲರೂ ಕೂಡ ದೆಹಲಿಗೆ ತೆರಳಲಿದ್ದಾರೆ. ನೀವೆಲ್ಲ ಕರ್ನಾಟಕದಿಂದ ಆರಿಸಿ ಹೋಗಿ ದೆಹಲಿಯಲ್ಲಿ ಇದ್ದೀರಿ, ಬನ್ನಿ, ನಮ್ಮ ರಾಜ್ಯಕ್ಕೆ ಅನುದಾನದಲ್ಲಿ ಅನ್ಯಾಯವಾಗುತ್ತಿದೆ, ಪ್ರತಿಭಟನೆ ಮಾಡೋಣ ಬನ್ನಿ ಅಂತ bjp ಸಂಸದರಿಗೆ ಆಮಂತ್ರಣ ನೀಡಿ ಬಿಸಿ ತುಪ್ಪವಾಗಿದ್ದಾರೆ ಸಿದ್ದು. ಡಿಸಿಎಂ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ರಾತ್ರೋರಾತ್ರಿ ದೆಹಲಿಯ ಜಂತರ್ ಮಂತರ್ಗೆ ಭೇಟಿ ಕೊಟ್ಟು ಸಿದ್ಧತೆ ಮಾಡಿಕೊಂಡಿದ್ದೇವೆ, ಬನ್ನಿ ಕೈ ಜೋಡಿಸಿ ಎಂದು ಸಿದ್ದು ಸಂಸದರಿಗೆ ಗುದ್ದು ನೀಡಿದ್ದಾರೆ. ಕಾಂಗ್ರೆಸ್ ಈಗ ಪ್ರತಿಭಟನೆ ಮಾಡುತ್ತಿರುವುದು ಎನ್ಡಿಎ ಸರ್ಕಾರದ ವಿರುದ್ಧ. ಆದರೆ ಇದರ ಭಾಗವಾಗಿರುವ bjp ಹಾಗೂ ಜೆಡಿಎಸ್ ನಾಯಕರಿಗೂ ಕಾಂಗ್ರೆಸ್ ನಾಯಕರು ಆಹ್ವಾನ ಕೊಟ್ಟಿದ್ದಾರೆ. ರಾಜ್ಯದ ಹಿತದೃಷ್ಟಿಯಿಂದ ಹೋರಾಟದಲ್ಲಿ ಪಾಲ್ಗೊಳ್ಳುವಂತೆ cm siddaramaiah ಅವರಿಗೆ ಕರೆ ಕೊಟ್ಟಿದ್ದಾರೆ. ರಾಜ್ಯದ ಎಲ್ಲ ಇಪ್ಪತ್ತೈದು bjp ಸಂಸದರು, ರಾಜ್ಯಸಭಾ ಸದಸ್ಯರು ಹಾಗೂ ಜೆಡಿಎಸ್ನ ಸದಸ್ಯರು ಪಾಲ್ಗೊಳ್ಳುವಂತೆ ಮನವಿ ಮಾಡಿಕೊಂಡು ಒಂದೇ ಕಲ್ಲಿಗೆ ಎರಡು ಕಾಯಿ ಒಡೆದಿದ್ದಾರೆ ಸಿಎಂ ಸಿದ್ದು. ಒಟ್ಟಿನಲ್ಲಿ ಚಾಣಾಕ್ಷ siddaramaiah ಅವರು ಈ ದಾಳ ಉರುಳಿಸಿ ಸ್ವಕಾರ್ಯ ಮತ್ತು ಸ್ವಾಮಿ ಕಾರ್ಯ ಎರಡನ್ನೂ ಪಡೆಯಲು ಮುಂದಾಗಿದ್ದಾರೆ. ಹೀಗಾಗಿ ವಿಪಕ್ಷಗಳು siddaramaiah ರಾಜಕೀಯ ನಡೆಗಳನ್ನು ಅರ್ಥೈಸಿಕೊಳ್ಳಲು ಹೋಗಿ ಇಂಗು ತಿಂದ ಮಂಗನಂತೆ ಆಗಿದ್ದು ಉದಾಹರಣೆಗಳಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.